ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ JANET JANNU. ಇವತ್ತು ನಮ್ಮ ಕನ್ನಡ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವನ್ನಿಟ್ಟುಕೊಂಡಿರುವ ಒಂದು ಮಲೆನಾಡಿನ ತಿನಿಸು ಅರಿಶಿನ ಕಡುಬು ಅನ್ನು ಹೇಗೆ ಮಾಡೋದನ್ನೋದನ್ನು ತಿಳಿಸ್ಕೊಡ್ತೇನೆ. ಇದನ್ನು ಹಬ್ಬ ಅಥವಾ ಸಾಧಾರಣ ದಿನಗಳಲ್ಲೂ ಕೂಡ ನಾವು ಮಾಡ್ಕೋಬೋದಾಗಿದೆ. ಹಾಗಾದರೆ ಶುರು ಮಾಡೋಣ. ಬೇಕಾಗುವ ಇಂಗ್ರೀಡಿಯೆಂಟ್ಸ್: 1 ಕಪ್ಪು ಅಕ್ಕಿ, ನಾನಿಲ್ಲಿ ಸೊಸೈಟಿ ಅಕ್ಕಿಯನ್ನು ತೊಗೊಂಡಿದ್ದೀನಿ. 3 ಕಪ್ ಕುಚ್ಚಲಕ್ಕಿ, ಬೆಲ್ಲ, ಯಾಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೋಬೇಕು. ನಾವು 3 ಕಪ್ ಕುಚ್ಚಲಕ್ಕಿಯನ್ನು ಹಾಕಿದ್ದೀವಿ, ಹಾಗೆ 1 ಕಪ್ ಸೊಸೈಟಿ ಅಕ್ಕಿಯನ್ನು ಹಾಕಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಸರಿದೂಗುವಂತಹ 2 ತೆಂಗಿನಕಾಯಿ ತುರಿದು ಬಿಟ್ಟು ನಾವು ತಗೋಬೇಕಾಗತ್ತೆ. ತೆಂಗಿನಕಾಯಿ ನೀರಿದ್ದಷ್ಟು ನಮಗೆ ರುಚಿಯನ್ನು ಕೊಡುತ್ತೆ. ಆ ತೆಂಗಿನಕಾಯಿಗೆ ಬೆಲ್ಲ ಮತ್ತು ಏಲಕ್ಕಿ ಪುಡಿಯನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿಟ್ಟಿದ್ದೀವಲ್ಲ, ಅದನ್ನು ನಾವು ಸೇರಿಸಿಬಿಟ್ಟು ಆ ಮಿಶ್ರಣವನ್ನು ನಾವು ಮಾಡ್ಕೋಬೇಕಾಗತ್ತೆ. ಕೆಲವೊಬ್ಬರು ಇದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನು ಅಂದರೆ ದ್ರಾಕ್ಷಿ, ಗೋಡಂಬಿ ಅದನ್ನೆಲ್ಲ ಹಾಕಿಬಿಟ್ಟು ಎಳ್ಳು ಕೂಡ ಹಾಕ್ತಾರೆ. ಆದರೆ ನಾನಿಲ್ಲಿ ಸಿಂಪಲ್ ಆಗಿರುವ ಕಡುಬನ್ನು ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲ ಮಿಶ್ರಣ ಮಾಡಿಬಿಟ್ಟು ಒಂದು ಸೈಡನ್ನಲ್ಲಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಅಕ್ಕಿಯನ್ನು ನಾವು ನೆನೆಸಿಟ್ಟಿದ್ವಲ್ಲ, ಒಂದು 5 ಅವರ್ಸ್ ಆದರೂ ನಾವು ನೆನೆಸಿಡಬೇಕು. ನೆನೆಸಿಟ್ಬಿಟ್ಟು ಕೆಲವೊಬ್ಬರು ಕಲ್ಲಲ್ಲಿ ಕೂಡ ರುಬ್ತಾರೆ, ಆದರೆ ನಾವಿಲ್ಲಿ ಗ್ರೈಂಡರಲ್ಲಿ ರುಬ್ಬಿ ಗಟ್ಟಿಯಾಗಿ ರುಬ್ಬಿಬಿಟ್ಟು ತೊಗೊಂಡಿದ್ದೀವಿ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಹೇಳಿದರೆ ಅದನ್ನು ಗ್ಯಾಸಲ್ಲಿ ಇಟ್ಬಿಟ್ಟು ನೀರು ಹೋಗೋ ತನಕ, ಗಟ್ಟಿ ಪ್ರಮಾಣ ಬರೋ ತನಕನೂ ಅವರು ರೆಡಿ ಮಾಡ್ಕೊಳ್ತಾರೆ. ನಾವಿಲ್ಲಿ ಡೈರೆಕ್ಟಾಗಿ ಗ್ರೈಂಡರಲ್ಲಿ ಹಾಕಿಬಿಟ್ಟು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಅರಿಶಿನ ಎಲೆಯನ್ನು ಚೆನ್ನಾಗಿ ತೊಳೆದುಬಿಟ್ಟು ಅದರ ತುದಿಯನ್ನು ನಾವು ಕಟ್ ಮಾಡಿಬಿಟ್ಟು ಇಡ್ಲಿ ಪಾತ್ರೆಗೆ ಹಾಕಬೇಕು. ಕೆಳಗೆ ಇಡ್ಲಿ ಪಾತ್ರೆಗೆ ಯಾಕೆ ಹಾಕೋದಂತ ಹೇಳಿದರೆ, ನಾವು ಕಡುಬು ಮಾಡಬೇಕಾದ್ರೆ ಅದು ಚೆನ್ನಾಗಿ ಪರಿಮಳವನ್ನು ಕೊಡುತ್ತೆ, ಆ ಕಡುಬಿಗೂ ಕೂಡ ಪರಿಮಳ ಬರುತ್ತೆ. ಸೊ ಈಗ ಒಂದು ಎಲೆಯನ್ನು ತೊಗೊಂಡ್ಬಿಟ್ಟು ಹಿಟ್ಟನ್ನು ತಗೊಂಡು ಉಂಡೆ ಆಕಾರದ ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದನ್ನು ಎಲೆಗೆ ನಾವು ಪತ್ತಲಿಸಬೇಕು. ಅದಾದ ನಂತರ ಎಷ್ಟು ಬೇಕೋ ಅಷ್ಟು ಮಾಡಿಟ್ಬಿಟ್ಟು ಅದಕ್ಕೆ ನಾವು ಮಿಶ್ರಣವನ್ನು ಏನು ಮಾಡಿಟ್ಟಿದ್ದೇವಲ್ವ, ಆ ಮಿಶ್ರಣವನ್ನು ಮಧ್ಯದ ಆ ಎಲೆಯ ಮಧ್ಯಭಾಗದಲ್ಲಿ ನಾವು ಚೂರು ಹಾಕ್ಕೋಬೇಕು. ಅದು ಹಾಕ್ಕೊಂಡ್ಬಿಟ್ಟು ಆದ ನಂತರ ಅದನ್ನು ನಾವು ಮಡಚಬೇಕು. ಮಡಚೋದು ಕೂಡ ಸರಿಯಾದ ರೀತಿಯಲ್ಲಿ ಆಗಬೇಕು. ಇಲ್ಲ ಅಂತ ಹೇಳಿದರೆ ಅದು ಬೇಯಬೇಕಾದ್ರೆ ಏನಾಗುತ್ತೆ, ಓಪನ್ ಆಗುತ್ತೆ. ಓಪನ್ ಆದರೆ ತಿನ್ನಲಿಕ್ಕೆ ಕೂಡ ಸರಿಯಾಗೋದಿಲ್ಲ. ಅದರೊಳಗೆ ನೀರು ಸೇರಿಕೊಳ್ಳುತ್ತೆ. ಅದರಲ್ಲಿರುವಂಥ ಬೆಲ್ಲದ ಅಂಶ ಎಲ್ಲ ನೀರು ಬಿಟ್ಬಿಡತ್ತೆ, ಹೊರಗೆ ಬಂದುಬಿಡತ್ತೆ. ಸೊ ನಮಗೆ ತಿನ್ನಲಿಕ್ಕೂ ಕೂಡ, ಕೈಯಲ್ಲಿ ಹಿಡ್ಕೊಳ್ಳಿಕ್ಕೂ ಕೂಡ ಅದು ಸರಿ ಅನಿಸೋದಿಲ್ಲ. ಸೊ ಅದನ್ನು ಏನು ಮಾಡಬೇಕು, ನಾವು ಗಟ್ಟಿ ಅದನ್ನು ಒತ್ತಿಬಿಟ್ಟು ಅದರ ಎಡ್ಜನ್ನು ಕೂಡ ಸರಿಯಾಗಿ ಕ್ಲೋಸ್ ಮಾಡಬೇಕಾಗತ್ತೆ. ಈ ರೀತಿ ಮಾಡಿ ಇಟ್ಬಿಟ್ಟು ನೆಕ್ಸ್ಟು ಪಾತ್ರೆಯನ್ನು ತೋರಿಸಿದ್ವಲ್ಲ, ಆ ಪಾತ್ರೆಗೆ, ಇಡ್ಲಿ ಪಾತ್ರೆಗೆ ಹಾಕಬೇಕಾಗತ್ತೆ. ಹಾಕಿಟ್ಟು ನಾವು ಅದನ್ನು ಬೇಯಲಿಕ್ಕೆ
ಅರ್ಧ ಅಥವಾ 1 ಗಂಟೆಯನ್ನು ಇಡಬೇಕು.
ಅದು ಬೆಂದಿದೆಯೋ ಇಲ್ಲ ಅಂತ ಗೊತ್ತಾಗತ್ತೆ. ಆ ಅರಿಶಿನ ಎಲೆ ಎಲ್ಲ
ಬೆಂದು ಬಾಡಿದ ಹಾಗೆ ಕಾಣುತ್ತೆ.
ನೋಡಿ, ಈಗ ಅರಿಶಿನ ಕಡುಬು ರೆಡಿಯಾಗಿದೆ. ಹೇಗಿದೆ ಅನ್ನೋದನ್ನು ನಾವು ಕೂಡ ಟೇಸ್ಟ್ ಮಾಡಿ ಕೂಡ ನೋಡ್ಬೋದು. ಅದು ಸಖತ್ತಾಗಿದೆ, ರುಚಿಯಾಗಿರುತ್ತೆ. ಆ ಕಡುಬು ಅನ್ನೋದು ಎಲ್ಲರ ಬಾಯಲ್ಲಿ ನೀರು ಕೂಡ ತರಿಸತ್ತೆ.
ಆತ್ಮೀಯರೇ, ನನ್ನ ಈ ಅರಿಶಿನ ಕಡುಬು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಹೇಗೆ ರುಚಿ ಇದೆ ಅಂತ ತಿಳಿಸ್ಕೊಡಿ. ಮುಂದಿನ ವಿಡಿಯೋಲಿ ಸಿಗೋಣ. ಬಾಯ್.